ನೋಡಿ, ತುಂಬಾ ಜನ ಹೇಳ್ತಾ ಇರ್ತಾರೆ ಸ್ಟಾಕ್ ಮಾರ್ಕೆಟ್ ಇಂದ ಕೋಟ್ಯಾಂತರ ರೂಪಾಯಿ ಹಣವನ್ನ ಮಾಡ್ಬೋದು ಅಥವಾ ಮಾಡಕ್ಕಾಗಲ್ಲ, ಅಥವಾ ಮಾಡಿದ್ರು ಯಾವಾಗ ಮಾಡ್ಬೋದು. ಸೊ ಈ ತರ ಸಾಕಷ್ಟು ಪ್ರಶ್ನೆಗಳು ನಿಮ್ಮ ತಲೆಯಲ್ಲೂ ಕೂಡ ಇರ್ಬೋದು. ಸೊ ಈ ಒಂದು ವಿಡಿಯೋನ ಕಂಪ್ಲೀಟ್ ಆಗಿ ನೀವು ನೋಡ್ತಾ ಹೋದ್ರೆ ಈ ರೀತಿ ಸಾಕಷ್ಟು ಪ್ರಶ್ನೆಗಳಿಗೆ ನಿಮ್ಗೆ ಉತ್ತರ ಸಿಗ್ತಾ ಹೋಗುತ್ತೆ. ಮೇಜರ್ ಪಾಯಿಂಟ್ ಯಾವ್ದು ಗೊತ್ತಾ? ನೀವು ಸ್ಟಾಕ್ ಮಾರ್ಕೆಟ್ ಅಲ್ಲಿ ದುಡ್ಡು ಮಾಡ್ಬೇಕಾದ್ರೆ ಮೇಜರ್ ಪಾಯಿಂಟ್ ಬಂದು ರೈಟ್ ಏಜ್ ಅಲ್ಲಿ ರೈಟ್ ಇನ್ವೆಸ್ಟ್ಮೆಂಟ್ ಜರ್ನಿನ ಸ್ಟಾರ್ಟ್ ಮಾಡೋದೇ ಮೇಜರ್ ಪಾಯಿಂಟ್. ಅಂದ್ರೆ ನೀವು ಯಾವ ಏಜ್ ಅಲ್ಲಿ ಈ ಒಂದು ಸ್ಟಾಕ್ ಮಾರ್ಕೆಟ್ಗೆ ಎಂಟ್ರಿ ಕೊಡ್ತೀರಾ, ಈ ಸ್ಟಾಕ್ ಮಾರ್ಕೆಟ್ ಜರ್ನಿನ ನೀವು ಸ್ಟಾರ್ಟ್ ಮಾಡ್ತೀರಾ ಅನ್ನೋದೇ ಇಂಪಾರ್ಟೆಂಟ್ ಆಗಿರುತ್ತೆ. ಏನಕ್ಕೆ ಅಂದ್ರೆ ನೀವು ಒಂದು ಒಳ್ಳೆ ಏಜ್ ಅಲ್ಲಿ ನೀವು ಸ್ಟಾರ್ಟ್ ಮಾಡಿದ್ರೆ, ಅಂದ್ರೆ ಒಂದು 20, 25 ಅಥವಾ ಬಿಲೋ 30ಯಲ್ಲಿ ನೀವು ಈ ಒಂದು ಇನ್ವೆಸ್ಟ್ಮೆಂಟ್ ಜರ್ನಿನ ಸ್ಟಾರ್ಟ್ ಮಾಡಿದ್ರೆ ನೀವು ಆದಷ್ಟು ಬೇಗ ನಿಮ್ಮ ಒಂದು ಗೋಲ್ ಏನಿರುತ್ತೆ ಅಥವಾ ನೀವು ಯಾವ ಒಂದು ಮಟ್ಟದ ಒಂದು ಫೈನಾನ್ಸಿಯಲಿ ಫ್ರೀಡಮ್ ಅನ್ನ ತಗೊಬೇಕು ಅಂತ ಅನ್ಕೊಂತಾ ಇರ್ತೀರಾ, ಆ ಒಂದು ಗೋಲನ್ನ ಅಚೀವ್ಮೆಂಟ್ ಮಾಡೋದಕ್ಕೆ ಸಾಧ್ಯ. ನೋಡಿ, ಇಲ್ಲಿ ಯಾವುದೇ ನಾನು ಇಮ್ಯಾಜಿನಬಲ್ ಸ್ಟೋರಿ ಹೇಳ್ತಾ ಇಲ್ಲ, ಪ್ರಾಕ್ಟಿಕಲ್ ಆಗಿ ನಿಜ ಜೀವನದಲ್ಲಿ ಆಗುವಂತ ಒಂದು ವಿಚಾರ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಇವಾಗ ಒಂದು ಪ್ರಾಕ್ಟಿಕಲ್ ಆಗಿ ನೀವು ಯೋಚನೆ ಮಾಡಿ, ಒಬ್ಬ ಮನುಷ್ಯನ್ಗೆ ಅವನ ಆದಾಯ ಅಥವಾ ಇನ್ಕಮ್ ಸೋರ್ಸಸ್ ಅಂತ ಬಂದ್ರೆ ಯಾವ್ದು ಬರುತ್ತೆ? ಮೂರ್ ರೀತಿ ಇನ್ಕಮ್ ಸೋರ್ಸಸ್ ಗಳು ಬರ್ಬೋದು. ಒಂದು ಸ್ಯಾಲ್ರಿ, ಮತ್ತೊಂದು ಬಿಸ್ನೆಸ್, ಮತ್ತೊಂದು ಇನ್ವೆಸ್ಟ್ಮೆಂಟ್. ಈ ಮೂರು ಇನ್ಕಮ್ ರಿಸೋರ್ಸಸ್ ನಮ್ಗೆ ಮೇಜರ್ ರಿಸೋರ್ಸಸ್, ಆಯ್ತಾ? ಸೊ ತುಂಬಾ ಜನ ಸ್ಟಾಕ್ ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿ 1 ಲಕ್ಷ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ, ಅದು 2 ಆಗ್ಲಿ, ಅದು 4 ಆಗ್ಲಿ, ಅಥವಾ ಅದು 8 ಆಗ್ಲಿ, ಅಥವಾ ಅದೇ 1 ಲಕ್ಷ 10 ಲಕ್ಷ ಆಗ್ಲಿ, 20 ಲಕ್ಷ ಆಗ್ಲಿ, ಹಿಂಗೆ 1 ಕೋಟಿ ಆಗ್ಲಿ ಅಂತೇಳಿ ಒಂದು ಯೋಚನೆಯನ್ನ ಮಾಡ್ತಾರೆ. ಸೊ ಇದು ತಪ್ಪಾ ಸರಿನಾ ಅನ್ನೋದ್ರ ಬಗ್ಗೆ ನಾನು ಮಾತಾಡ್ತಾ ಇಲ್ಲ. ಆದ್ರೆ ನೀವು ಅರ್ಥ ಮಾಡ್ಕೊಳ್ಳಿ, 1 ಲಕ್ಷದಿಂದ 1 ಕೋಟಿ ಸ್ಟಾಕ್ ಮಾರ್ಕೆಟ್ ಅಲ್ಲಿ ಮಾಡ್ಬೋದಾ? ಇದು ಒಂದು ಪ್ರಶ್ನೆ. ಸೊ ಮಾಡ್ಬೋದು, ಬಟ್ ನೀವು ಒಂದು ಲಕ್ಷನ ನೀವು ಯಾವ ರಿಸ್ಕ್ ಅನ್ನ ತಗೊಂಡು ಆ ಒಂದು ಲಕ್ಷನ ನೀವು ಯಾವ ಒಂದು ಸೆಗ್ಮೆಂಟ್ ಅಲ್ಲಿ ಇನ್ವೆಸ್ಟ್ ಮಾಡ್ತೀರಾ ಅನ್ನೋದು ಇಂಪಾರ್ಟೆಂಟ್ ಆಗಿರುತ್ತೆ. ಅಥವಾ ನನಗೆ ರಿಸ್ಕೇ ಇಲ್ದೇನೆ ನಾನು 1 ಲಕ್ಷದಿಂದ 1 ಕೋಟಿ ಮಾಡ್ಬೇಕು ಅಂದ್ರೆ ಅದು ಸಾಧ್ಯನಾ ಅಂತ ಕೇಳ್ಬೋದು. ಅದು ಸಾಧ್ಯ, ಬಟ್ ಅದಕ್ಕೆ ಒಂದಷ್ಟು ಟೈಮ್ ತಗೊಳುತ್ತೆ, ದೀರ್ಘಾವಧಿ ಸಮಯ ತಗೊಳುತ್ತೆ. 1 ಲಕ್ಷದಿಂದ 1 ಕೋಟಿ ಆಗಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಸ್ಟಾಕ್ ಮಾರ್ಕೆಟ್ ಅಲ್ಲಿ ಖಂಡಿತ ಆಗುತ್ತೆ, ಬಟ್ ಅದರದ್ದೇ ಆದ ಟೈಮ್ ತಗೊಳುತ್ತೆ, ಅದರದ್ದೇ ಟೈಮ್ ಪೀರಿಯಡ್ ತಗೊಳುತ್ತೆ. ಅಲ್ಲಿವರೆಗೆ ನಿಮ್ಗೆ ಕಾಯುವಂತ ಪೇಷನ್ಸ್ ಇರಬೇಕು. ಇಲ್ಲ ನಾನು ಸ್ವಲ್ಪ ಆದಷ್ಟು ಬೇಗ ಆಗ್ಬೇಕು, ಬೇರೆ ಯಾವ ರೀತಿ ನಾವು ಸ್ಟಾಕ್ ಮಾರ್ಕೆಟ್ ಅಲ್ಲಿ ಕೋಟಿ ಮಾಡೋಕ್ ಸಾಧ್ಯ, ಬೇಗ ಮಾಡ್ಬೇಕು ನಾನು ಅಂತ ಆದ್ರೆ, ಸೊ ಬೇಗ ಅಂದ್ರೆ ತೀರಾ ಬೇಗ ಅಲ್ಲ, ಅಂದ್ರೆ ಒಂದ್ 3 ತಿಂಗಳಿಗೆ, 6 ತಿಂಗಳಿಗೆ ಅಥವಾ ಒಂದ್ ವರ್ಷಕ್ಕೆ ಈ ತರ ಯೋಚನೆ ಮಾಡಬೇಡಿ. ಬೇಗ ಅಂದ್ರೆ ನಿಮ್ಮ ಫೈನಾನ್ಷಿಯಲಿ ಎಷ್ಟು ನೀವು ಫ್ರೀಡಮ್ ಆಗಿರ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಇವಾಗ ನೋಡಿ, ನಿಮ್ಗೆ ಒಂದು ಸ್ಯಾಲ್ರಿ ಬರುತ್ತೆ ಅಂತ ಅನ್ಕೊಳ್ಳಿ. ಫಾರ್ ಎಕ್ಸಾಂಪಲ್ ಒಂದು 30,000 ನಿಮ್ಗೆ ಒಂದು 30,000 ಪರ್ ಮಂತ್ ಸ್ಯಾಲ್ರಿ ಬರ್ತಾ ಇರುತ್ತೆ. ಸೊ ಆ ಸ್ಯಾಲ್ರಿಯಲ್ಲಿ ನೀವು ಒಂದಷ್ಟು ಅಮೌಂಟ್ ಅನ್ನ ನಿಮ್ಮ ಎಲ್ಲ ಖರ್ಚು ವೆಚ್ಚಗಳನ್ನ ಕಳೆದು ಒಂದು 10,000 ನೀವು ಏನ್ ಸೇವಿಂಗ್ಸ್ ಅನ್ನ ಮಾಡ್ತೀರಾ, ಆ ಸೇವಿಂಗ್ಸ್ ಅಮೌಂಟ್ ಅನ್ನ ನೀವು ರೈಟ್ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಕು. ಅಥವಾ ನೀವು ಬಿಸ್ನೆಸ್ ಮಾಡ್ತಾ ಇರ್ತೀರಾ, ಬಿಸ್ನೆಸ್ ಅಲ್ಲಿ ಒಂದಷ್ಟು ಪ್ರಾಫಿಟ್ ಬರ್ತಾ ಹೋಗುತ್ತೆ, ಆ ಪ್ರಾಫಿಟ್ ಅನ್ನ ನೀವು ಒಂದೊಳ್ಳೆ ಕಡೆ ರೈಟ್ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಕು. ಸರ್, ರೈಟ್ ಇನ್ವೆಸ್ಟ್ಮೆಂಟ್ ಅಂದ್ರೆ ಏನು? ಸ್ಟಾಕ್ ಮಾರ್ಕೆಟ್ ಒಂದೇನಾ ಅಂತ ನೀವು ಕೇಳ್ಬೋದು. ನೋಡಿ, ಸ್ಟಾಕ್ ಮಾರ್ಕೆಟ್ ಒಂದೇ ನಾನು ಇನ್ವೆಸ್ಟ್ಮೆಂಟ್ ದಾರಿ ಅಂತ ಹೇಳ್ತಾ ಇಲ್ಲ. ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ ಸಾಕಷ್ಟು ದಾರಿಗಳಿರುತ್ತೆ. ಬಟ್ ನಮ್ಮ ಒಂದು ಕ್ಯಾಪಿಟಲ್ಗೆ ಅಥವಾ ನಮ್ಮ ಒಂದು ಸೇವಿಂಗ್ಸ್ಗೆ ನಾವ್ ಏನ್ ಸೇವ್ ಮಾಡ್ತೀವಿ, ನಾವೇನ್ ಉಳಿತಾಯ ಮಾಡ್ತೀವಿ, ಅದಕ್ಕೆ ತೀರಾ ನಮ್ಗೆ ಎಫೆಕ್ಟಿವ್ ಆಗಿ ವರ್ಕ್ ಆಗುವಂಥದ್ದು ಸ್ಟಾಕ್ ಮಾರ್ಕೆಟ್. ಯಾಕೆಂದ್ರೆ ನೀವು 1,000 ನಿಮ್ಗೆ ಸೇವಿಂಗ್ಸ್ ಮಾಡ್ತೀರಾ, 1,000ಕ್ಕೂ ನೀವು ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ಬೋದು. ನೀವು 10,000 ಸೇವಿಂಗ್ಸ್ ಮಾಡ್ತೀರಾ, 10,000ಕ್ಕೂ ಇನ್ವೆಸ್ಟ್ಮೆಂಟ್ ಮಾಡ್ಬೋದು. ಬಟ್ ನೀವು ಬೇರೆ ಕಡೆ ನೀವು ಇನ್ವೆಸ್ಟ್ಮೆಂಟ್ ಮಾಡೋದಾದ್ರೆ, ಅಂದ್ರೆ ಯಾವ್ದಾದ್ರು ರಿಯಲ್ ಎಸ್ಟೇಟ್ಗೆ ನೀವು ಒಂದೊಳ್ಳೆ ಲ್ಯಾಂಡ್ ತಗೊಬೇಕು ಅಥವಾ ಒಂದು ಚಿನ್ನ ಗೋಲ್ಡ್ ತಗೊಬೇಕು. ಸೊ ಈ ರೀತಿ ಇನ್ವೆಸ್ಟ್ಮೆಂಟ್ಗಳು ನೀವು ಮಾಡಕ್ ಹೋದ್ರೆ ಅದಕ್ಕೆ ಅದರದ್ದೇ ಆದ ಅಮೌಂಟ್ಗಳು ನೀವು ಏನೋ ಸೇವಿಂಗ್ಸ್ ಮಾಡಬೇಕು. ಅರ್ಥ ಆಯ್ತಾ? ಈಗ ನೀವು ಒಂದು ರಿಯಲ್ ಎಸ್ಟೇಟ್ ತಗೊಬೇಕು, ಒಂದು ಸೈಟ್ ತಗೊಬೇಕು, ಒಂದು 30 ಲಕ್ಷ 20 ಲಕ್ಷ ಆಗುತ್ತೆ. ಆ 20 ಲಕ್ಷ ಮಾಡೋವರೆಗೆ ನೀವು ಸೇವಿಂಗ್ಸೇ ಮಾಡ್ಕೊಂಡು ಹೋಗ್ಬೇಕು ತಾನೆ. ಅದೇ ನೀವು 1,000 ಸೇವ್ ಮಾಡ್ತೀರಾ ಅನ್ಕೊಳ್ಳಿ, ಅದೇ 1,000 ನೀವು ಇನ್ವೆಸ್ಟ್ಮೆಂಟ್ ಮಾಡ್ಬೋದು ಸ್ಟಾಕ್ ಮಾರ್ಕೆಟಲ್ಲಿ. ಸೊ ಅದಕ್ಕೆ ಬೆಸ್ಟ್ ಇನ್ವೆಸ್ಟ್ಮೆಂಟ್ ಅಂದ್ರೆ ಸ್ಟಾಕ್ ಮಾರ್ಕೆಟ್ ಅಂತ ನಾನು ಹೇಳ್ತೀನಿ ಅಷ್ಟೇ. ಸೊ ಇವಾಗ ವಿಷಯಕ್ಕೆ ಬರೋದಾದ್ರೆ ಸ್ಟಾಕ್ ಮಾರ್ಕೆಟ್ ಇಂದ ಕೋಟಿ ದುಡ್ಡು ಮಾಡ್ಬೋದಾ ಅಂತ ನೀವು ಕೇಳಿದ್ರೆ ಖಂಡಿತವಾಗ್ಲೂ ಕೂಡ ಮಾಡ್ಬೋದು. ಅದಕ್ಕೆ ಯಾವ ರೀತಿ ನೀವು ಪ್ಲಾನ್ ಅನ್ನ ಮಾಡ್ಕೊಬೇಕು ಅಥವಾ ಯಾವ ರೀತಿ ಯೋಜನೆನ ನೀವು ಇಟ್ಕೊಬೇಕು ಅಂದ್ರೆ, ನಿಮ್ಮ ಸ್ಯಾಲ್ರಿ ಏನಿರುತ್ತೆ ಅಲ್ಲಿ ಏನ್ ನೀವು ಸೇವಿಂಗ್ಸ್ ಮಾಡ್ತೀರಾ, ಆ ಸೇವಿಂಗ್ಸ್ ಅಮೌಂಟ್ ಅನ್ನ ರೈಟ್ ಇನ್ವೆಸ್ಟ್ಮೆಂಟ್ ಒಂದ್ ಒಳ್ಳೆ ಫಂಡಮೆಂಟಲ್ ಸ್ಟ್ರಾಂಗ್ ಇರ್ತಕ್ಕಂಥ ಸ್ಟಾಕ್ ಗಳಿಗೆ ನೀವು ಇನ್ವೆಸ್ಟ್ಮೆಂಟ್ ಮಾಡ್ತಾ ಹೋಗ್ಬೇಕು. ಅಥವಾ ನೀವು ಬಿಸ್ನೆಸ್ ಮಾಡ್ತಾ ಇದ್ರೆ ಅಲ್ಲಿ ಬರುವಂತ ಪ್ರಾಫಿಟ್ ಅಲ್ಲಿ ಸರ್ಟನ್ ಪ್ರಾಫಿಟ್ ಒಂದು ಪರ್ಸೆಂಟೇಜ್ ಅನ್ನು ನೀವು ರೈಟ್ ಇನ್ವೆಸ್ಟ್ಮೆಂಟ್ ಆಗಿ ಒಂದಷ್ಟು ಸ್ಟಾಕ್ಗಳು ಅಥವಾ ಒಂದು SIPನೋ ಈ ರೀತಿ ಒಂದು ಸೇವಿಂಗ್ಸ್ ಅನ್ನ ಮಾಡ್ತಾ ಹೋಗ್ಬೇಕು. ಅದು ಪೀರಿಯಡ್ ಆಫ್ ಟೈಮ್ ಅಲ್ಲಿ ನಿಮ್ಗೆ ಕಾಂಪೌಂಡಿಂಗ್ ಇಂಟ್ರೆಸ್ಟ್ ಜೊತೆ ನಿಮ್ಮ ಒಂದು ಸೇವಿಂಗ್ಸ್ ಜೊತೆ ಗುಡ್ ಕ್ಯಾಪಿಟಲ್ ನ ತಂದು ಕೊಡುತ್ತೆ. ಅದು ನೀವೇನು ಅಚೀವ್ಮೆಂಟ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರಾ ಅದು ಒಂದು ಆದಷ್ಟು ಬೇಗ ರೀಚ್ ಆಗುತ್ತೆ. ಅದೇ ನೀವು 1 ಲಕ್ಷ ಇನ್ವೆಸ್ಟ್ಮೆಂಟ್ ಮಾಡ್ಬಿಟ್ಟು ಸ್ಟಾಕ್ ಮಾರ್ಕೆಟ್ ಎಲ್ಲ 1 ಲಕ್ಷ ನಮ್ಗೆ 2 ಆಗ್ಲಿ 4 ಆಗ್ಲಿ 10 ಆಗ್ಲಿ 20 ಆಗ್ಲಿ ಅನ್ಕೊಂಡು ವೆಯ್ಟ್ ಮಾಡ್ತಾ ಕೂತ್ಕೊಂಡ್ರೆ ಅದಾಗಲ್ಲ ಅಂತ ಹೇಳ್ತಾ ಇಲ್ಲ, ಬಟ್ ಅದಕ್ಕೆ ತುಂಬಾ ಟೈಮ್ ತಗೊಳುತ್ತೆ. ಅಥವಾ ನೀವು ಈಸಿಯಾಗಿ ಏನ್ ಮಾಡ್ಬೇಕಂದ್ರೆ, ನೀವು ಒಂದು ಬಿಸ್ನೆಸ್ ಮಾಡ್ತಾ ಇರ್ತೀರ, ಒಂದಷ್ಟು ಪ್ರಾಫಿಟ್ ಬರ್ತಾ ಇರುತ್ತೆ, ಅಥವಾ ನೀವು ಒಂದು ಸ್ಯಾಲ್ರಿಲಿ ಕೆಲಸ ಮಾಡ್ತಾ ಇರ್ತೀರ, ಒಂದಷ್ಟು ಸೇವಿಂಗ್ಸ್ ಆಗ್ತಾ ಇರುತ್ತೆ. ಈ ಸೇವಿಂಗ್ಸ್ನೆಲ್ಲ ಒಂದಷ್ಟು ನೀವು ಒಂದಷ್ಟು ಇನ್ವೆಸ್ಟ್ಮೆಂಟ್ ಅನ್ನ ಒಂದಷ್ಟು ಸ್ಟಾಕ್ ಮಾರ್ಕೆಟ್ ಅಲ್ಲಿ ಅಥವಾ ಒಂದೊಳ್ಳೆ ಫಂಡಮೆಂಟಲ್ ಸ್ಟ್ರಾಂಗ್ ಇರ್ತಕ್ಕಂಥ ಸ್ಟಾಕ್ಗಳಲ್ಲಿ ನೀವು ಇನ್ವೆಸ್ಟ್ಮೆಂಟ್ ಮಾಡ್ತಾ ಹೋದ್ರೆ ಒಂದಷ್ಟು ಟೈಮ್ ಆದ್ಮೇಲೆ ನಿಮ್ಗೆ ಅದು ಒಳ್ಳೆ ರಿಟರ್ನ್ ಆಗಿ ಬೆಳೀತಾ ಹೋಗುತ್ತೆ. ನೀವು ಏನು ಗೋಲ್ ಇಟ್ಕೊಂಡಿರ್ತೀರಾ, 1 ಕೋಟಿನೋ 2 ಕೋಟಿನೋ 3 ಕೋಟಿನೋ ಅಥವಾ 5 ಕೋಟಿನೋ, ಎಷ್ಟು ಗೋಲ್ ನೀವು ಇಟ್ಕೊಂಡಿರ್ತೀರಾ ಅಷ್ಟು ಗೋಲ್ ರೀಚ್ ಆಗ್ಬೇಕಾದ್ರೆ ನೀವು ಕನ್ಸಿಸ್ಟೆನ್ಸಿ ಆಗಿ ನೀವು ಒಂದು ಇನ್ವೆಸ್ಟ್ಮೆಂಟ್ ಅನ್ನ ಜರ್ನಿನ ಸ್ಟಾರ್ಟ್ ಮಾಡ್ಕೊಂಡು ಹೋಗ್ಬೇಕು. ಸೊ ಇದು ಬಿಗಿನರ್ಸ್ಗೆ ಯಾರೆಲ್ಲ ಸ್ಟಾಕ್ ಮಾರ್ಕೆಟ್ಗೆ ನಾನು ಎಂಟ್ರಿನ ಕೊಡಬೇಕು ಅನ್ಕೊಂಡಿರ್ತೀರ ಅವ್ರಿಗೆ ಒಂದು ರೈಟ್ ಸಜೆಷನ್ ಇದು. ಅಥವಾ ನೀವು ಆಲ್ರೆಡಿ ಸ್ಟಾಕ್ ಮಾರ್ಕೆಟ್ ಅಲ್ಲಿ ಇದ್ರೆ ಈ ಆಪ್ಷನ್ ಬೈಯಿಂಗ್ ಎಲ್ಲ ಸ್ವಲ್ಪ ಸ್ಟಾಪ್ ಮಾಡಿ ಇನ್ವೆಸ್ಟ್ಮೆಂಟ್ ಕಡೆ ಫೋಕಸ್ ಮಾಡೋದು ಬೆಸ್ಟ್. ಯಾಕೆ ನೀವು ಆಪ್ಷನ್ ಬೈಯಿಂಗೇನೆ ಮಾಡ್ಕೊಂಡು ಕೋಟಿ ಕೋಟಿ ಮಾಡ್ತೀನಿ ಅನ್ನೋ ಒಂದು ಕಲ್ಪನೆಯಲ್ಲಿ ಇರಕ್ ಹೋಗ್ಬೇಡಿ, ಅದು ತುಂಬಾ ರಿಸ್ಕ್ ಇರುತ್ತೆ, ನಿಮ್ಮ ಕ್ಯಾಪಿಟಲ್ ಕೂಡ ವೈಪೌಟ್ ಆಗುವಂತ ಚಾನ್ಸಸ್ ಇರುತ್ತೆ. ಸೊ ಅದರಿಂದ ನೀವು ಈ ಒಂದು ವಿಡಿಯೋನ 2-3 ಸಲ ನೋಡಿ, ನಾನು ಹೇಳುವಂತ ಕಾನ್ಸೆಪ್ಟ್ನ ಅರ್ಥ ಮಾಡ್ಕೊಳ್ಳಿ, ಆದಷ್ಟು ಬೇಗ ಫೈನಾನ್ಷಿಯಲ್ ಫ್ರೀಡಮ್ ಅನ್ನ ತಗೊಳ್ಳಿ. ನಾನು ವಿಡಿಯೋ ಸ್ಟಾರ್ಟಿಂಗ್ ಹೇಳ್ದಂಗೆ ನೀವು ರೈಟ್ ಏಜ್ ಅಲ್ಲಿ ರೈಟ್ ಇನ್ವೆಸ್ಟ್ಮೆಂಟ್ ಅನ್ನ ನೀವು ತಗೊಂಡ್ರೆ ಖಂಡಿತವಾಗ್ಲೂ ಕೂಡ ಆದಷ್ಟು ಬೇಗ ನೀವು ಫೈನಾನ್ಷಿಯಲ್ ಫ್ರೀಡಮ್ ಅನ್ನ ತಗೊಬೋದು. ಸೊ I hope ನಿಮ್ಗೆ ಈ ಒಂದು ವಿಡಿಯೋ ಕ್ಲಿಯರ್ ಆಗಿ ಅರ್ಥ ಆಗಿದೆ ಅಂತ ಅನ್ಕೊಂತೀನಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋ ಲೈಕ್ ಮಾಡಿ, ಹಾಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.